ನಮಸ್ಕಾರ. ರಾತ್ರಿ 12 ಗಂಟೆ. ನಿಮ್ಮ ರಿಂಗ್ ಲೈಟ್ನ ಬೆಳಕು ನಿಧಾನಕ್ಕೆ ಕಮ್ಮಿ ಆಗ್ತಿದೆ. ಫೋನ್ ಸ್ಟೋರೇಜ್ ಕೂಡ ಫುಲ್ ಆಗಿದೆ. ಒಂದೇ ಒಂದು 12 ಸೆಕೆಂಡಿನ ಕ್ಲಿಪ್ಗಾಗಿ ಹತ್ತಾರು ಟೇಕ್ ತಗೊಂಡು ಸಾಕಾಗಿ ಹೋಗಿದೆ. ಆದ್ರೂ ನಾಳೆ ಬೆಳಗ್ಗೆ ಮತ್ತೆ ಇದೇ ಕೆಲ್ಸಕ್ಕೆ ವಾಪಸ್ ಬರ್ತೀಯಾ? ಹೌದು, ಇದುವೇ ಇವತ್ತಿನ ಭಾರತದ ಕ್ರಿಯೇಟರ್ ಎಕಾನಮಿಯ ರಿಯಾಲಿಟಿ. ಇದೊಂದು ಡಿಜಿಟಲ್ ಚಿನ್ನದ ಗಣಿಯಂತೆ ಕಾಣುತ್ತೆ. ಆದ್ರೆ ಇಲ್ಲಿ ನಿಜವಾಗ್ಲೂ ಚಿನ್ನ ತೆಗಿತಿರುವವರು ಯಾರು? ಬನ್ನಿ, ಇದರ ಆಳಕ್ಕೆ ಇಳಿದು ನೋಡೋಣ.
ಹೌದು, ಇದೇ ನಮ್ಮ ಇವತ್ತಿನ ಅತಿ ಮುಖ್ಯವಾದ ಪ್ರಶ್ನೆ. ನಾವು ರೀಲ್ಸ್ ಮತ್ತು ವಿಡಿಯೋಗಳಲ್ಲಿ ನೋಡುವ ಆ ಗ್ಲಾಮರಸ್ ಲೈಫ್ ಸ್ಟೈಲ್ ನಿಜಾನಾ? ಅಥವಾ ಅದರ ಹಿಂದಿನ ಅಸಲಿ ಕಥೆಯೇ ಬೇರೆ ಇದೆಯಾ? ಎಲ್ರೂ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಿದ್ದಾರಾ? ಮೊದಲು ದೊಡ್ಡ ಚಿತ್ರಣವನ್ನೊಮ್ಮೆ ನೋಡೋಣ. ಸದ್ಯಕ್ಕೆ ಭಾರತದ ಕ್ರಿಯೇಟರ್ ಎಕಾನಮಿಯ ಮೌಲ್ಯ $1.5 ಬಿಲಿಯನ್ ಹೆಚ್ಚು. ಅಂದ್ರೆ ಸುಮಾರು 12,000 ಕೋಟಿ ರೂಪಾಯಿ. ಅಬ್ಬಬ್ಬಾ, ಈ ಸಂಖ್ಯೆ ಕೇಳಿದ್ರೆ ಯಾರಿಗಾದ್ರೂ ಇದೊಂದು ಡಿಜಿಟಲ್ ಚಿನ್ನದ ಗಣಿ ಅಂತ ಅನ್ನಿಸೋದು ಗ್ಯಾರಂಟಿ ಅಲ್ವಾ? ಕೇವಲ 10 ವರ್ಷದಲ್ಲಿ ನೋಡಿ, ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. 2010ರಲ್ಲಿ ಯೂಟ್ಯೂಬರ್ ಅಥವಾ ಕ್ರಿಯೇಟರ್ ಅಂತ ಹೇಳ್ಕೊಳ್ಳೋಕೆ ಜನ ಸ್ವಲ್ಪ ಹಿಂಜರಿಯುತ್ತಿದ್ರು. ಆದ್ರೆ ಇವತ್ತು ಅವರು ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಿಗೆ ಹೊಸ ಸೇಲ್ಸ್ ಫೋರ್ಸ್ ಆಗಿದ್ದಾರೆ. ಅಷ್ಟೇ ಅಲ್ಲ, 2030ರ ಹೊತ್ತಿಗೆ ಅವರ ಪ್ರಭಾವ $1 ಟ್ರಿಲಿಯನ್ ದೊಡ್ಡದಾಗಬಹುದು ಅಂತ ಅಂದಾಜಿದೆ.
ಹಾಗಿದ್ರೆ ನಾವು ಎಷ್ಟು ಕ್ರಿಯೇಟರ್ಗಳ ಬಗ್ಗೆ ಮಾತಾಡ್ತಿದ್ದೀವಿ? ಭಾರತದಲ್ಲಿ ಸಕ್ರಿಯವಾಗಿ ಕಂಟೆಂಟ್ ಪೋಸ್ಟ್ ಮಾಡುವವರ ಸಂಖ್ಯೆಯೇ ಸುಮಾರು 25 ಲಕ್ಷ. ಅಂದ್ರೆ 1000ಕ್ಕಿಂತ ಹೆಚ್ಚು ಫಾಲೋವರ್ಸ್ ಇರೋರು. ಆಗಾಗ ಪೋಸ್ಟ್ ಮಾಡುವವರನ್ನು ಸೇರಿಸ್ಕೊಂಡ್ರೆ ಈ ಸಂಖ್ಯೆ 40 ಲಕ್ಷಕ್ಕೂ ಹೆಚ್ಚು. ಅಷ್ಟೇ ಅಲ್ಲ, ಈ ಕ್ರಿಯೇಟರ್ಗಳ ಸೈನ್ಯ ಪ್ರತಿ ವರ್ಷ 20% ಅಷ್ಟು ಬೆಳೆಯುತ್ತಲೇ ಇದೆ.
ಸರಿ, ಇಷ್ಟೆಲ್ಲ ಹೈಪ್, ಇಷ್ಟೆಲ್ಲ ಬೆಳವಣಿಗೆ ಎಲ್ಲವೂ ಚೆನ್ನಾಗೇ ಇದೆ. ಆದ್ರೆ ಅಸಲಿ ಪ್ರಶ್ನೆಗೆ ಬರೋಣ. ಈ 40 ಲಕ್ಷ ಜನರಲ್ಲಿ ನಿಜವಾಗ್ಲೂ ಹಣ ಮಾಡ್ತಿರೋರ್ ಯಾರು ಮತ್ತು ಎಷ್ಟು ಮಾಡ್ತಿದ್ದಾರೆ? ಬನ್ನಿ, ಈಗ ವಾಸ್ತವವನ್ನೊಮ್ಮೆ ಪರಿಶೀಲಿಸೋಣ. ಈ ಎಲ್ಲ ಅಂಕಿಅಂಶಗಳನ್ನ ನೋಡಿದಾಗ ಎಲ್ಲವೂ ಸಖತ್ತಾಗಿದೆ ಅಂತಾನೆ ಅನ್ಸಬಹುದು. ಆದ್ರೆ ಈ ಕ್ರಿಯೇಟರ್ ಎಕಾನಮಿ ಅನ್ನೋದು ಒಂದು ಮಂಜುಗಡ್ಡೆಯ ಹಾಗೆ. ನಾವು ನೋಡ್ತಾ ಇರೋದು ಕೇವಲ ಅದರ ಹೊಳೆಯೋ ತುದಿ ಮಾತ್ರ. ನೀರಿನ ಕೆಳಗೆ ಒಂದು ದೊಡ್ಡ ಮತ್ತು ಅಚ್ಚರಿಯ ಸತ್ಯ ಬಚ್ಚಿಟ್ಕೊಂಡಿದೆ.
ಆ ಅಚ್ಚರಿಯ ಸತ್ಯ ಬೇರೇನೂ ಅಲ್ಲ, ಇಲ್ಲಿದೆ ನೋಡಿ. ಭಾರತದಲ್ಲಿರೋ ಲಕ್ಷಾಂತರ ಸಕ್ರಿಯ ಕ್ರಿಯೇಟರ್ಗಳಲ್ಲಿ ಕೇವಲ 8ರಿಂದ 10% ಜನ ಮಾತ್ರ ತಮ್ಮ ಕಂಟೆಂಟ್ನಿಂದ ಒಂದು ಸ್ಥಿರವಾದ ಆದಾಯ ಗಳಿಸ್ತಾರೆ. ಸರಳವಾಗಿ ಹೇಳಬೇಕು ಅಂದ್ರೆ ಪ್ರತಿ 10 ಜನರಲ್ಲಿ ಒಬ್ಬರು ಮಾತ್ರ. ಇದನ್ನ ನಂಬೋಕಾಗುತ್ತಾ?
ಹಾಗಿದ್ರೆ ಉಳಿದ 90% ಜನರ ಕಥೆ ಏನು? ಅವರಲ್ಲಿ ಹೆಚ್ಚಿನವರು ತಿಂಗಳಿಗೆ 15ರಿಂದ 20 ಸಾವಿರ ರೂಪಾಯಿಗಿಂತ ಕಮ್ಮಿ ಗಳಿಸ್ತಾರೆ. ಅದು ಕೂಡ ಗ್ಯಾರಂಟಿ ಇರಲ್ಲ. ಇದೇ ಕಾರಣಕ್ಕೆ ಸುಮಾರು 88% ಕ್ರಿಯೇಟರ್ಗಳು ಸೋಷಿಯಲ್ ಮೀಡಿಯಾವನ್ನು ತಮ್ಮ ಮುಖ್ಯ ಆದಾಯದ ಮೂಲವಾಗಿ ನೋಡುವುದಿಲ್ಲ.
ಸರಿ, ಹಾಗಾದ್ರೆ ಆ ಯಶಸ್ವಿ 10% ಜನ ಹೇಗೆ ಹಣ ಮಾಡ್ತಾರೆ? ಅವರ ಬಿಸ್ನೆಸ್ ಮಾಡೆಲ್ಗಳು ಯಾವುವು? ಅವರು ಕೇವಲ ವ್ಯೂಸ್ನಿಂದ ಹಣ ಗಳಿಸ್ತಾರಾ ಅಥವಾ ಅವರ ಸೀಕ್ರೆಟ್ ಬೇರೆ ಏನಾದ್ರೂ ಇದೆಯಾ? ಬನ್ನಿ ನೋಡೋಣ.
ಅವರ ಆದಾಯಕ್ಕೆ ಮುಖ್ಯವಾಗಿ ನಾಲ್ಕು ದಾರಿಗಳಿವೆ. ಇದರಲ್ಲಿ ನಂಬರ್ 1 ಯಾವುದು ಗೊತ್ತಾ? 75%ಕ್ಕಿಂತ ಹೆಚ್ಚು ಕ್ರಿಯೇಟರ್ಗಳಿಗೆ ಇನ್ಸ್ಟಾಗ್ರಾಮ್ ಬ್ರ್ಯಾಂಡ್ ಡೀಲ್ಗಳೇ ಮೊದಲನೇ ಆದಾಯದ ಮೂಲ. ಎರಡನೇದಾಗಿ ಯೂಟ್ಯೂಬ್ ಆಡ್ಸ್, ಮೂರನೇದು ಸಬ್ಸ್ಕ್ರಿಪ್ಷನ್ಗಳು ಮತ್ತು ನಾಲ್ಕನೇದು ತಮ್ಮದೇ ಆದ ಪ್ರಾಡಕ್ಟ್ಸ್ ಅಥವಾ ಕೋರ್ಸ್ಗಳನ್ನು ಮಾರಾಟ ಮಾಡೋದು. ಹಾಗಿದ್ರೆ ಬ್ರ್ಯಾಂಡ್ ಪೋಸ್ಟ್ಗಳಿಂದ ಎಷ್ಟು ದುಡ್ಡು ಮಾಡಬಹುದು? ಬನ್ನಿ, ಒಂದೇ ಲೆಕ್ಕಾಚಾರ ನೋಡೋಣ. ಉದಾಹರಣೆಗೆ ಒಬ್ಬ ನ್ಯಾನೋ ಕ್ರಿಯೇಟರ್, ಅಂದ್ರೆ ಸುಮಾರು 10,000 ಫಾಲೋವರ್ಸ್ ಇರೋರು, ಒಂದು ಪೋಸ್ಟ್ಗೆ ₹5,000 ತನಕ ಚಾರ್ಜ್ ಮಾಡಬಹುದು. ಅದೇ ಒಬ್ಬ ಮ್ಯಾಕ್ರೋ ಕ್ರಿಯೇಟರ್, ಅಂದ್ರೆ 1 ಮಿಲಿಯನ್ ಫಾಲೋವರ್ಸ್ ಇರೋರು, ಒಂದೇ ಒಂದು ಪೋಸ್ಟ್ಗೆ 5 ಲಕ್ಷ ರೂಪಾಯಿವರೆಗೂ ಗಳಿಸಬಹುದು. ಆದ್ರೆ ಈ ಜಗತ್ತು ಹೊರಗಿನಿಂದ ನೋಡಕ್ಕೆ ಮಾತ್ರ ಸುಂದರ. ಇದರ ಹಿಂದೆ ತುಂಬಾ ಕಷ್ಟ ಇದೆ. ಒಬ್ಬ ಕ್ರಿಯೇಟರ್ನ ಸರಾಸರಿ ವೃತ್ತಿ ಜೀವನ ಕೇವಲ 3ರಿಂದ 4 ವರ್ಷ ಅಷ್ಟೇ. ಟ್ರೆಂಡ್ಗಳು ಬದಲಾಗ್ತವೆ, ಎಂಗೇಜ್ಮೆಂಟ್ ಕಮ್ಮಿ ಆಗತ್ತೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಬರ್ನ್ಔಟ್ ಅನ್ನೋದು ಅವರನ್ನ ಕಾಡುತ್ತೆ. ಸುಮಾರು 62% ಕ್ರಿಯೇಟರ್ಗಳು ತೀವ್ರ ಮಾನಸಿಕ ಮತ್ತು ದೈಹಿಕ ಬಳಲಿಕೆಯನ್ನ ಅನುಭವಿಸಿದ್ದೇವೆ ಅಂತ ಒಪ್ಕೊಂಡಿದ್ದಾರೆ. ನಾವು ಕ್ರಿಯೇಟರ್ಗಳ ಬಗ್ಗೆ ಮಾತಾಡಿದ್ವಿ. ಆದ್ರೆ ಈ ಇಡೀ ಸಿಸ್ಟಮ್ನಲ್ಲಿ, ಈ ಡಿಜಿಟಲ್ ಚಿನ್ನದ ಗಣಿಯಲ್ಲಿ ಅತಿ ಹೆಚ್ಚು ಲಾಭ ಮಾಡ್ತಿರೋದ್ಯಾರು? ಉತ್ತರ ಕೇಳಿದ್ರೆ ನಿಮ್ಗೆ ಶಾಕ್ ಆಗ್ಬೋದು. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಕ್ರಿಯೇಟರ್ಗಳು ಬೆಳವಣಿಗೆಯನ್ನ ತರ್ತಾರೆ, ಆದ್ರೆ ನಿಜವಾದ ಸ್ಥಿರವಾದ ಲಾಭ ಯಾರ ಜೇಬಿಗೆ ಹೋಗುತ್ತೆ ಗೊತ್ತಾ? ಅವ್ರು ಬಳಸೋ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಿಗೆ. ಕ್ರಿಯೇಟರ್ಗಳ ಕೆರಿಯರ್ ಅಸ್ಥಿರವಾಗಿರಬಹುದು, ಆದ್ರೆ ಪ್ಲಾಟ್ಫಾರ್ಮ್ಗಳ ಬಿಸ್ನೆಸ್ ದೀರ್ಘಕಾಲದ್ದು. ಇದರ ಪ್ರಮಾಣ ಎಷ್ಟು ದೊಡ್ಡದು ಅಂತ ಅರ್ಥ ಮಾಡ್ಕೋಬೇಕಾ? ಈ ಅಂಕಿಅಂಶಗಳನ್ನು ನೋಡಿ. ಕಳೆದ ವರ್ಷ ಮೆಟಾ, ಅಂದ್ರೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್, ಬರೀ ಭಾರತದಿಂದಲೇ 22,730 ಕೋಟಿ ರೂಪಾಯಿ ಆದಾಯ ಗಳಿಸಿದೆ. ಅದೇ ರೀತಿ ಯೂಟ್ಯೂಬ್ ಭಾರತದಿಂದ ಬರೋಬ್ಬರಿ 14,300 ಕೋಟಿ ರೂಪಾಯಿ ಗಳಿಸಿದೆ. ಈಗ ಹೇಳಿ, ನಿಜವಾದ ವಿಜೇತರು ಯಾರು ಅಂತ. ಹಾಗಿದ್ರೆ ಒಬ್ಬ ಕ್ರಿಯೇಟರ್ ಆಗ್ಬೇಕು ಅನ್ನೋ ಆಸೆ ಇದ್ರೆ ಏನ್ ಮಾಡ್ಬೇಕು? ಈ ಜಗತ್ತಲ್ಲಿ ಯಶಸ್ಸು ಸಾಧಿಸೋಕೆ ಸಾಧ್ಯನಾ? ಖಂಡಿತ ಸಾಧ್ಯ. ಆದ್ರೆ ಸ್ಮಾರ್ಟ್ ಆಗಿ ಪ್ಲಾನ್ ಮಾಡ್ಬೇಕು, ಕೆಲವು ನಿಯಮಗಳನ್ನ ಪಾಲಿಸ್ಬೇಕು. ಕೆಲವು ಪ್ರಮುಖ ಸಲಹೆಗಳು ಇಲ್ಲಿವೆ. ಮೊದಲನೇದಾಗಿ, ತಕ್ಷಣಕ್ಕೆ ನಿಮ್ಮ ಕೆಲ್ಸ ಬಿಡಬೇಡಿ. ಇದನ್ನ ಒಂದು ಸೈಡ್ ಹಸಲ್ ಆಗಿ ಶುರು ಮಾಡಿ. ಎರಡನೇದಾಗಿ, ಎಲ್ಲರೂ ಮಾಡೋ ಸಾಮಾನ್ಯ ವಿಷಯಗಳ ಬದಲು ಒಂದು ನಿರ್ದಿಷ್ಟ ವಿಷಯ, ಅಂದರೆ ನೀಶ್ ಆರಿಸ್ಕೊಳ್ಳಿ. ಮತ್ತು ಕೊನೆಯದಾಗಿ, ನೀವು ಕೇವಲ ವಿಡಿಯೋಗಳನ್ನು ಮಾಡ್ತಾ ಇಲ್ಲ, ನೀವು ಒಂದು ಬಿಸ್ನೆಸ್ ಕಟ್ತಿದ್ದೀರಾ ಅಂತ ಮೊದಲ ದಿನದಿಂದಲೇ ಯೋಚನೆ ಮಾಡಿ. ಒಂದು ಮಾತು ನೆನಪಿಟ್ಟುಕೊಳ್ಳಿ, ಕ್ರಿಯೇಟರ್ ಎಕಾನಮಿ ಅನ್ನೋದು ರಾತ್ರೋರಾತ್ರಿ ಗೆಲ್ಲುವ ಲಾಟ್ರಿ ಟಿಕೆಟ್ ಅಲ್ಲ. ಇದು ಒಂದು ದೀರ್ಘಾವಧಿಯ ಆಟ. ಈ ಆಟವನ್ನು ಸರಿಯಾದ ತಂತ್ರದಿಂದ ಆಡಿದ್ರೆ $1 ಟ್ರಿಲಿಯನ್ ಮೌಲ್ಯದ ಭವಿಷ್ಯ ನಿಮಗಾಗಿ ಕಾಯ್ತಾ ಇರಬಹುದು. ಈ ವಿಶ್ಲೇಷಣೆಯನ್ನು ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಕ್ರಿಯೇಟರ್ ಎಕಾನಮಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ಥರದ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳಿಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ.